ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈಗ ನೋಡಿ, ಇಡ್ಲಿ ಮಾಡಿದ ಮೇಲೆ ಈ ರೀತಿ 3ರಿಂದ 4-5 ಇಡ್ಲಿನ ಉಳಿದ್ಬಿಡ್ತಾವೆ. ಏನು ಮಾಡೋದಪ್ಪ ಅಂತಂದ್ರೆ ಇದ್ರಲಿಂತ್ರನ ಗೋಬಿ ಮಂಚೂರಿ, ಇದು ಇಡ್ಲಿ ಮಂಚೂರಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ಒಂದೊಂದೇ ಇಡ್ಲಿ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳಿ. ಇದೇ ರೀತಿ ನೋಡಿ, 5ರಿಂದ 6 ಉಳಿದವು ಇಡ್ಲಿ, ಅದನ್ನೇ ನಾನು ಈ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ ಗೋಬಿ ಸೈಜ್ಗೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದ್ದಾವೆ ನೋಡಿ. ಈ ರೀತಿ ಅಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಬರಬೇಕು. ತುಂಬ ಚೆನ್ನಾಗಿ ಫ್ರೈ ಆಗ್ತವೆ ಅವು. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು ನೋಡಿ. ಈ ರೀತಿ ಈ ಕಲರ್ ಬಂದ ತಕ್ಷಣ ತೆಗೀರಿ. ಈ ರೀತಿಯಾಗಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತಾವ ನೋಡ್ರಿ, ಸೇಮ್ ಗೋಬಿ ಥರನ ಕಾಣಕತ್ತಾವು. ಈಗ ನೋಡ್ರಿ, ಇಲ್ಲಿ ಕಾರ್ನ್ಫ್ಲವರ್ ಹಿಟ್ಟು 1 ಸ್ಪೂನ್ ತೊಗೊಂಡು ಅದಕ್ಕೇನೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗಂಟು ಇರಲಾರ್ದ ರೀತಿಯಲ್ಲಿ ಕಲಸ್ಕೊಳ್ಳಿ. ನೋಡಿ, ಈ ರೀತಿ ಕಲಸ್ಕೊಳ್ಳಿ. ಅದಕ್ಕೇ ನೋಡಿ ಇಲ್ಲಿ ಒಂದು ಪ್ಯಾನ್ ಇಟ್ಕೊಳ್ಳಿ. ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಅದಕ್ಕೇ ಸಾಸಿವೆನ ಸಿಡಿಸಿ ಚಟಪಟ ಚಟಪಟ ಅಂತೇಳಿ ಆನಂತರ ಸ್ವಲ್ಪ ಜೀರಿಗೆನ ಹಾಕಿ, ಆನಂತರ ಕರಿಬೇವು ಹಾಕಿ ನೋಡಿ ಚೊರ್ರ ಅಂತ ಇದೆ. ಈಗ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಮಕ್ಳಿಗೆ ಕೊಡ್ತೀವಲ್ಲ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ. ಈ ರೀತಿ ಈರುಳ್ಳಿನ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ಈ ಗೋಬಿ ತಿನ್ನಬೇಕಾದ್ರೆ ಸ್ವಲ್ಪ ಈರುಳ್ಳಿ ಈ ರೀತಿ ಸಿಕ್ಕರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಅಲ್ವಾ. ಈಗ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಇಡ್ಲಿನ, ಅದನ್ನು ಇದಕ್ಕೇ ಸೇರಿಸ್ಕೊಳ್ಳಿ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಉಪ್ಪು ಎಲ್ಲ ಬೆರೆಯೋ ರೀತಿ ಕಲಸ್ಕೊಳ್ಳಿ. ಇಡ್ಲಿಗೆ ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಈ ರೀತಿಯಾಗಿ ಚೆನ್ನಾಗಿ ಕಲಸಿ ನೋಡಿ. ಈಗ 1 ಸ್ಪೂನು ಸೋಯಾ ಸಾಸನ್ನು ಹಾಕ್ತಾಯಿದ್ದೀನಿ, 1 ಸ್ಪೂನು ಟೊಮೆಟೊ ಸಾಸನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಬೇಕಾದರೆ ನೀವು ಇನ್ನೊಂದು ಸ್ಪೂನ್ ಟೊಮೆಟೊ ಸ್ಪೂನು ಇದು ಸಾಸ್ ಹಾಕ್ಕೋಬೋದು. ಆಮೇಲೆ ಕಾರ್ನ್ಫ್ಲವರ್ ಹಿಟ್ಟು ನೀರನ್ನು ಕಲಸಿಟ್ಕೊಂಡಿದ್ವಲ್ಲ ಅದನ್ನು ಸಹ ಹಾಕ್ಕೊಳ್ಳಿ. ಆನಂತರ ಚೆನ್ನಾಗಿ ಇದನ್ನು ಕಲಸ್ಕೊಳ್ಳಿ. ಈ ರೀತಿಯಾಗಿ ನೋಡಿ ಎಲ್ಲ ಚೆನ್ನಾಗಿ ಬೆರಿಬೇಕದು. Soya sauce, tomato sauce, cornflour ನೀರು ಎಲ್ಲ ಚೆನ್ನಾಗಿ ಬೆರಿಬೇಕದು. ನೋಡಿ, ಈಗ ಈ ರೀತಿಯಾಗಿ ಸಾಫ್ಟ್ ಆಗಿದೆ ನೋಡಿ. ಈಗ ಇದು ನಮ್ಮ ಇಡ್ಲಿ ಮಂಚೂರಿಯನ್ ರೆಡಿಯಾಗಿದೆ. ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ, ನೋಡೋದಕ್ಕಿನ್ನೂ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚಂದ ಕಾಣಕತ್ತೈತೆ ನೋಡಿರಿ. ಇದನ್ನು ಇಡ್ಲಿ ಅಂತ ಮಾಡೀನಿ ಅಂದ್ರೆ ಇವು ನಮ್ಮ ಮಕ್ಕಳನ್ನ ಟ್ಯೂಷನ್ಗೆ ಹೋಗಿ ಬಂದಮೇಲೆ ಕೊಡಾಕತ್ತೀನಿ, ನಂಬವಲ್ರವರು. ನೋಡಿಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಅಲ್ವಾ? ಬಾಯಲ್ಲಿ ನೀರು ಬರ್ತಾಯಿದೆ ನೋಡಿ. ಹೀಗೆ ಇದ್ರ ಮೇಲೇ ಇನ್ನೊಂದು ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕ್ಕೊಂಡು ಸರ್ವ್ ಮಾಡಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ಇಡ್ಲಿದಂತ ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ಈಗ ನೋಡಿ, ನನ್ನ ಮಗಳನ್ನ ಕೇಳ್ತೀನಿ ಏನಂತಾಳ.
ಹೆಂಗಾಗೈತಿ?
ಸೂಪರ್.
ಹೌದಾ?
ಹ್ಞೂ.
ನೀ ಎದ್ರಲಿಂತ್ರ ಮಾಡೀನಿ ಹೇಳ ನಾನು.
ಎದಳು?
ಹೇಳಿ, ನೀನು ಗೆಸ್ ಮಾಡ.
ಹಾಲು.
ಅಲ್ಲ.
ಸಕ್ಕರೆ.
ಅಲ್ಲ.
ಸಾಸ್.
ನಾ ಹೇಳ?
ಹ್ಞೂ.
ಇಡ್ಲಿ ಅಂತ ಮಾಡೀನಿ. ಗೊತ್ತಾಗತ್ತ ಅದೇನಾರ? ಇಡ್ಲಿ ಅಂತ ಗೊತ್ತಾತಾ ನಿನಗೆ?
ಇಲ್ಲ.
ಇಲ್ಲ.
ಹಾಂ, ಗೊತ್ತಾಗ್ತದೆ.